ಎಲ್ರಿಗೂ ನಮಸ್ಕಾರ. ನಾನು ಪ್ರಸನ್ನ ಗೌಡಹಳ್ಳಿ. ಇವತ್ತು ನಮ್ಮ DARPANA NEWS ಚಾನಲ್ನಲ್ಲಿ ಸಂದರ್ಶನ. ತಮಗೆಲ್ಲ ಗೊತ್ತಿರೋ ಹಾಗೆ ಮುದ್ರೆಮನೆ ಕಾಫಿ ಕ್ಯೂರರ್ಸ್ ಇವರು ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಕಾಫಿ ಉದ್ದಿಮೆಯಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿರುವಂಥದ್ದು. ಇವತ್ತು ಆ ಸಂಸ್ಥೆ ಒಂದು ಹೆಜ್ಜೆ ಮುಂದೆ ಹೋಗಿ ಕಾಳುಮೆಣಸು ವ್ಯವಹಾರದಲ್ಲಿ ತನ್ನನ್ನು ತೊಡಗಿಸಿಕೊಂಡಿದೆ. ಈ ವಿಷಯವಾಗಿ ಸಂಸ್ಥೆಯ ಮಾಲೀಕರಾದಂತಹ ಬಿ ಎಸ್ ಸಂತೋಷ್ ಅವರನ್ನು ನಾವು ವಿಶೇಷವಾದಂಥ ಸಂದರ್ಶನವನ್ನು ಮಾಡ್ತಾಯಿದ್ದೀವಿ. ನಮಸ್ಕಾರ ಸಂತೋಷ್ ಅವರೇ.
ನಮಸ್ತೆ.
ಇವತ್ತು ನಮ್ಮೆಲ್ಲರ ಅಪೇಕ್ಷೆ ಆಗಿತ್ತು, ಬೆಳೆಗಾರರದ್ದು ಕೂಡ ಅಪೇಕ್ಷೆ ಆಗಿತ್ತು. ನಾನು ತುಂಬ ಸರ್ತಿ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತುವಾಗ ಹೇಳ್ತಾ ಇದ್ದೆ, ನಮ್ಮ ಭಾಗದಲ್ಲಿ ಕಾಳುಮೆಣಸು ತುಂಬ ಬೆಳೀತಾರೆ, ತಾವ್ಯಾಕೆ ಕಾಳುಮೆಣಸನ್ನು ಉದ್ದಿಮೆಗೆ ಬರಬಾರ್ದು? ಅದು ಈಗ ಕಾರ್ಯರೂಪಕ್ಕೆ ಬಂದಿದೆ. ಈ ಮಾರ್ಚ್ ಒಂದರಿಂದ ನೀವು ಕಾಳುಮೆಣಸು ಉದ್ಯಮಕ್ಕೂ ಕೂಡ ಬಂದಿದ್ದೀರಿ. ಮಾತ್ರ ಅಲ್ಲ, ಒಂದು ಓಪನ್ ಆಗಿ ಬೋರ್ಡನ್ನು ಕೂಡ ಹಾಕಿ ಒಂದು ಸಂಚಲನವನ್ನು ಕಾಳುಮೆಣಸು ಉದ್ದಿಮೆಯಲ್ಲಿ ನಿಮ್ಮ ಎಂಟ್ರಿ ಒಂದು ಸಂಚಲನವನ್ನು ಸೃಷ್ಟಿಸಿದೆ. ಅದು ಬೆಳೆಗಾರರಲ್ಲಿರ್ಬೋದು, ಉದ್ದಿಮೆಯಲ್ಲಿರ್ಬೋದು. ಆ ಒಂದು ವಿಷನನ್ನು ಇಟ್ಕೊಂಡು ನೀವು ಇದಕ್ಕೆ ಬಂದಿದ್ದೀರಿ. ಯಾವ ವಿಷನ್ನಲ್ಲಿ ನೀವು ಈ ಒಂದು ಉದ್ದಿಮೆಗೆ ಬಂದಿದ್ದೀರಿ ಅನ್ನೋದರ ಬಗ್ಗೆ ನೀವು ಒಂದು ಸ್ವಲ್ಪ ನಮ್ಮ ಬೆಳೆಗಾರರಿಗೆ, ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ಕೊಡ್ಬೋದಾ?
ನಾವು ಆ್ಯಕ್ಚುಲಿ ಪೆಪ್ಪರ್ ಎರಡು ಸಾವಿರದ ಹದಿನೈದರಲ್ಲಿ ಮೊತ್ತ ಮೊದಲನೇ ಬಾರಿ ಶುರು ಮಾಡಿದ್ದು.
ಹ್ಞೂ
ಮೊದಲನೇ ವರ್ಷವೇ ನಾವು ಸುಮಾರು ಎರಡು ಸಾವಿರದ ಏಳ್ನೂರು ಟನ್ನು ಪೆಪ್ಪರ್ನ ನಾನು ಹ್ಯಾಂಡಲ್ ಮಾಡಿದ್ದೆ.
ಹ್ಞೂ
ಮೊದಲನೇ ವರ್ಷವೇ ನಾವು Europe, Turkey, Saudi, Dubai, Vietnam, Pakistan ಈ ಥರ ಹಲವಾರು ಕಂಟ್ರಿಗೆ ಎಕ್ಸ್ಪೋರ್ಟ್ ಸಮೇತ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ಎರಡು ಸಾವಿರದ ಹದಿನಾರರಿಂದ ಗ್ರ್ಯಾಜುವಲ್ ಆಗಿ pepper Vietnam crop drastically high ಆಗಿ ಇದಾಗ್ ಜಾಸ್ತಿ ಆಗ್ತಾ ಹೋಯಿತು.
ಹ್ಞೂ ಹ್ಞೂ
ಎಕ್ಸ್ಪೋರ್ಟ್ ಎಲ್ಲ ವಿಯೆಟ್ನಾಮಿಂದ ಜಾಸ್ತಿ ಎಕ್ಸ್ಪೋರ್ಟ್ ಆಗಕ್ಕೆ ಶುರುವಾಯಿತು.
ಹ್ಞೂ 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 ಹ್ಞೂ
ಇಂಡಿಯಾದಿಂದ ಎಕ್ಸ್ಪೋರ್ಟ್ಸು ಕಮ್ಮಿ ಆಗ್ತಾ ಬಂತು. ಅಟ್ the same time ಇಂಡಿಯಾದಲ್ಲಿ ಡೊಮೆಸ್ಟಿಕ್ ಕನ್ಸಂಪ್ಷನ್ ಜಾಸ್ತಿ ಆಗ್ತಾ ಹೋಯಿತು.
ಜಾಸ್ತಿ ಆಯಿತು. ಹ್ಞೂ
ಡೊಮೆಸ್ಟಿಕ್ ಕನ್ಸಂಪ್ಷನ್ ಜಾಸ್ತಿ ಆಗ್ತಾ ಹೋದಂಗೆ ಇದರಲ್ಲಿ ಅಕೌಂಟೆಬಿಲಿಟಿ ಕಮ್ಮಿ ಆಗಿ ಕ್ಯಾಶ್ ಪಾರ್ಟ್ ಬಿಸ್ನೆಸ್ ಜಾಸ್ತಿ ಆಗ್ತಾ ಹೋಗೋಕ್ಕೆ ಶುರುವಾಯಿತು.
ಹಾಂ ಹಾಂ ಹಾಂ
And at the same time pepper consumption ಜಾಸ್ತಿ ಆಗ್ತಾ ಹೋದಂಗೆ ಇಂಪೋರ್ಟ್ ಆಗಿ ಕನ್ಸಂಪ್ಷನ್ ಆಗಿ ಶುರುವಾಯಿತು.
ಹ್ಞೂ ಹ್ಞೂ ಹ್ಞೂ
ಲೋಕಲ್ ವ್ಯಾಪಾರಸ್ಥರದ್ದು ನಮ್ಮಂಥರಿಗೆ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಪರೆಂಟಾಗಿ ಮಾಡೋಂಥ ನಮ್ಮ ನಮ್ಮಂಥರಿಗೆ ಈ ಉದ್ಯಮ ಕಷ್ಟ ಅನ್ಸೋಕ್ಕೆ ಶುರುವಾಯಿತು.
ಹ್ಞೂ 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 ಹ್ಞೂ
ಹಾಗಾಗಿ ನಾವು ಇದರಿಂದ ಗ್ರ್ಯಾಜುವಲಿ ಹೊರಗೆ ಹೋಗ್ತಾ ಬಂದು, ಬಟ್ ಅಲ್ಪ ಸ್ವಲ್ಪ ಮಾಡ್ತಾನೇ ಇದ್ದೆ ಲಾಸ್ಟು ಟೂ ತೌಸಂಡ್ ಫಿಫ್ಟೀನಿಂದ ಇಲ್ಲಿವರೆಗೂ.
ಹ್ಞೂ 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 ಹ್ಞೂ
ಮತ್ತು ರೀ ಎಲ್ಲ ನಮ್ಮ ಎಸ್ಪೆಷಲಿ ನಮ್ಮ ಪ್ಲಾಂಟರ್ಗಳೆಲ್ಲ ಯಾವಾಗಲೂ ಹೇಳ್ತಾಯಿದ್ರು, ಪೆಪ್ಪರ್ ಮಾರ್ಕೆಟಿಗೆ ಒಂದು
ಹ್ಞೂ ಹ್ಞೂ
ಅಕೌಂಟಬಿಲಿಟಿನೇ ಇಲ್ಲ, ನಮಗೆ ಎಲ್ಲಿ ಏನು ರೇಟು ಏನು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟತೆಯೇ ಇಲ್ಲ, ನೀವು ಶುರು ಮಾಡಿ ಅಂತ ಹೇಳ್ತಾನೆ ಇದ್ದರು.
ಇಲ್ಲ. ಹ್ಞೂ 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 ಹ್ಞೂ
ನೀವು ಹಲವಾರು ಬಾರಿ ಅದನ್ನು ನನ್ನ ಹತ್ರ ಹೇಳಿದ್ರಿ.
ಹೌದು, ಮಾತಾಡ್ತಿದ್ವಿ. ಹ್ಞೂ ಹ್ಞೂ
ನಾವು ಒಂದು ಆಪರ್ಚುನಿಟಿ ನೋಡ್ತಾ ಇದ್ದು, ಲಾಸ್ಟ್ ಇಯರ್ ಬರೋಣ ಅಂತ ಮಾಡಿದ್ದೆ.
ಹ್ಞೂ ಹ್ಞೂ
ಆದರೆ ನನಗೊಬ್ಬನಿಗೆ ವರ್ಕ್ ಲೋಡು ಅದನ್ನ ಹ್ಯಾಂಡಲ್ ಮಾಡೋಕ್ಕಾಗ್ತಾ ಇರಲಿಲ್ಲ.
ಹ್ಞೂ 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 ಹ್ಞೂ
ಕಾಫಿನಲ್ಲೇ ತುಂಬ ವರ್ಕ್ ಇದ್ದಿದ್ದರಿಂದ ಮಾಡೋಕ್ಕೆ ಕಷ್ಟ ಆಗ್ತಾಯಿತ್ತು. ಈಗ ನನ್ನ ಜೊತೆ ಒಂದು ಹೊಸ ಟೀಮ್ ಇದೆ, ನನಗಿದ್ರ ಬಗ್ಗೆ ಗಮನ ಕೊಡೋಕ್ಕೆ ಸಾಕಷ್ಟು ಕಾಲಾವಕಾಶ ಇದೆ.
ಹ್ಞೂ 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 ಆಗಿದೆ. ಹ್ಞೂ ಹ್ಞೂ
ಹಾಗಾಗಿ ಈ ವರ್ಷದಿಂದ ಮಾಡಬೇಕು ಅನ್ನೋದು ನಾವು ಲಾಸ್ಟ್ ಇಯರಿಂದಲೇ ಅದ್ರ ಬಗ್ಗೆ ಸ್ಟ್ರಾಟಜಿ ಮಾಡ್ಕೊಂಡಿದ್ದು.
ಹ್ಞೂ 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 ಹ್ಞೂ
ಹಾಗಾಗಿ ಈ ವರ್ಷ ಅದನ್ನು ಪೆಪ್ಪರ್ ಉದ್ಯಮನ ಶುರು ಮಾಡಿದ್ದೀವಿ.
ಒಂದು ಕಾರ್ಯರೂಪಕ್ಕೆ ತಂದಿದ್ದೀರಿ ನೀವು. ಈಗ ನೀವು ಹೇಳ್ತಾ ಇದ್ದಾಗ ನಾನು ವಿಯೆಟ್ನಾಮು ಮತ್ತು ಶ್ರೀಲಂಕಾ ಅಂತ ನೀವು ಹೇಳುವಾಗ ನನಗೆ ಒಂದು ನೆನಪಂತು. ಈಗ ಲಾಸ್ಟ್ ಟೂ ಇಯರ್ಸ್ ಸಮ್ ಇಯರ್ಸಿಂದ ಏನಾಗ್ತಿತ್ತು ಅಂದರೆ ರೇಟ್ ಬರ್ತಾಯಿತ್ತು ಮತ್ತು ಸಡನ್ನಾಗಿ ಅದು ಡೌನ್ ಆಗ್ತಾಯಿತ್ತು, ಹೀಗೆ ಅಪ್ ಆ್ಯಂಡ್ ಡೌನ್ ಆಗ್ತಾಯಿತ್ತು. ಅವಾಗೆಲ್ಲ ಏನು ಮಾತಾಡಿರೋರು ಅಂದರೆ ಮ ಜನರಲ್ಲಾಗಿ ವಿಯೆಟ್ನಾಮಿಂದ ಪೆಪ್ಪರ್ ಬಂತಂತೆ ಚೀಪಾಗಿ, ಶ್ರೀಲಂಕಾದಿಂದ ಇದು ಮತ್ತೆ ಬಂತಂತೆ, ಆ ಥರ ಎಲ್ಲ ಹೇಳ್ತಾಯಿದ್ರು. ಆ ಬಂದಾಗ ಅದರಿಂದಾಗಿ ಕಡಿಮೆ ಆಗ್ತಾಯಿದೆ ಅಂತ ಹೇಳಿ ಅಂತ ಇದ್ದರು. ಸೊ ಈಗಲೂ ಕೂಡ ಒಳ್ಳೆ ಪ್ರೈಸ್ ಬಂದಿದೆ. ಇದರಲ್ಲಿ ಪ್ಲಾಂಟರ್ಸಲ್ಲಿ ಮತ್ತೊಂದು ಕ್ವಶನ್ ಇದೆ, ಈಗ ಬಂದಿದೆ ಮತ್ತೇನಾದ್ರು ಆ ಥರದ ಫಿನಾಮಿನ ಆಗಿ ಮತ್ತೇನಾದ್ರು ಡೌನ್ ಆಗ್ಬೋದಾ ಅನ್ನೋದು ಪ್ಲಾಂಟರ್ಸ್ ನಡುವೆ ಒಂದು ಕ್ವಶನ್ ಇದೆ. ಇದ್ರ ಬಗ್ಗೆ ನಿಮ್ಮ ನೀವೇನು ಹೇಳ್ಬೋದು ಈ ವರ್ಷದ ಮಾರ್ಕೆಟ್ ಬಗ್ಗೆ?
ನೀವು ಹೇಳ್ತಿರೋದು ಕರೆಕ್ಟು. ಹಿಂದೆ ಈ ಹಿಂದೆ ಹಿಂದಿನ ವರ್ಷದವರೆಗೂ
ಹ್ಞೂ
ವಿಯೆಟ್ನಾಮಲ್ಲಿ ತುಂಬ ಬಂಪರ್ ಕ್ರಾಪ್ ಇತ್ತು, ಶ್ರೀಲಂಕಾ ಕ್ರಾಪ್ ತುಂಬ ಚೆನ್ನಾಗಿರೋದು.
ಹ್ಞೂ ಹ್ಞೂ
ಶ್ರೀಲಂಕಾದಿಂದ
ಹ್ಞೂ
ವಿಯೆಟ್ನಾಂ ಪೆಪ್ಪರ್ ಸಮೇತ ಶ್ರೀಲಂಕಾಕ್ಕೆ ಬಂದು ಆ ಥರ ವಯ ಬರ್ತಾಯಿತ್ತು.
ಹ್ಞೂ ಹ್ಞೂ
ಲಾಸ್ಟ್ ಟೂ ಇಯರ್ಸಿಂದ ಶ್ರೀಲಂಕಾ ಸ್ಟಿಕ್ ಮಾಡಿತ್ತು. ಆದರೆ ಶ್ರೀಲಂಕಾ ಬಂಪ್ ಕ್ರಾಪೇ ತುಂಬ ಜಾಸ್ತಿ ಇತ್ತು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಶ್ರೀಲಂಕಾದಿಂದ ಬರ್ತಾ ಇದ್ದಿದ್ದು ಹೌದು.
ಹ್ಞೂ ಹ್ಞೂ
ಲಾಸ್ಟ್ ಇಯರು ಶ್ರೀಲಂಕಾದ್ದು super bumper crop, almost forty thousand tons crop ಆಗಿತ್ತು.
ಹ್ಞೂ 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 ಹ್ಞೂ
ಅವ್ರದ್ದು ಒಂದು ಫಿಫ್ಟೀನ್ ತೌಸಂಡ್ ಟನ್ಸ್ ಕನ್ಸಂಪ್ಷನ್ ಬಿಟ್ಟರೆ most of the balance pepper ಎಲ್ಲ ಇಂಡಿಯಾಕ್ಕೆ ಬರ್ತಾಯಿತ್ತು.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ
ಆ ಥರ ಆಗಿದ್ದು ಸತ್ಯ. ಶ್ರೀಲಂಕಾದ ಪೆಪ್ಪರ್ ಬರೋದು ಮೇಯಿಂದ, ಮೇ ಪಿಕ್ಕಿಂಗ್ ಶುರು ಆಗುತ್ತೆ, ಏಪ್ರಿಲ್ ಶುರು ಆಗುತ್ತೆ, ಮೇ ಜೂನಿಂದ ಶ್ರೀಲಂಕಾ ಪೆಪ್ಪರು ಮಾರ್ಕೆಟಿಗೆ ಬರೋದು. ಈಗೇನು ಸಿಚುವೇಶನ್ ಇದೆ ಶ್ರೀಲಂಕಾದಲ್ಲಿ ಅಂದರೆ, ಅವರು ಓವರ್ ಎಕ್ಸ್ಪೆಕ್ಟ್ ಎಕ್ಸ್ಪೋರ್ಟ್ ಮಾಡಿಬಿಟ್ಟಿದ್ದಾರೆ. ಅವ್ರಿಗೆ ಈಗ ಏಪ್ರಿಲ್ ಮಂತು ಅವ್ರದ್ದು ಕ್ರಾಪು ಹಾರ್ವೆಸ್ಟಿಗೆ ಬರೋ ಟೈಮ್ವರೆಗೂ ಅವ್ರಿಗೆ ಕನ್ಸಂಪ್ಷನ್ಗೆ ಶಾರ್ಟ್ ಇದೆ ಪೆಪ್ಪರ್. ನಾನು ಸಮೇತ ಇದನ್ನೆಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್ಕೆ ಶ್ರೀಲಂಕಾದಿಂದ ಪೆಪ್ಪರ್ನ ಇಂಪೋರ್ಟ್ ಮಾಡಿದ್ದೀನಿ. ನಾನು ವಿಯೆಟ್ನಾಮಿಂದ ದುಬೈಗೆ ಎಕ್ಸ್ ಎಕ್ಸ್ಪೋರ್ಟ್ ಮಾಡಿದ್ದೀನಿ. ನಾನು ಈ ಎಲ್ಲ ಪೆಪ್ಪರ್ ಈ ಎಲ್ಲವನ್ನೂ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಕ್ಕೆ ಇಂಟರ್ನ್ಯಾಷನಲ್ ಆಪ್ರೇಷನ್ಸ್ ಎಲ್ಲ ನಾನು ಮಾಡಿದ್ದೀನಿ, ಆಯಿತಾ. ನನಗೆ ಹಾಗಾಗಿ ಅದರ ಸಿಚುವೇಶನ್ನು ಗೊತ್ತು. ಶ್ರೀಲಂಕಾದಿಂದ ನೆಕ್ಸ್ಟ್ ಇಯರು ಇಂಡಿಯಾಕ್ಕೆ ಬರೋ ಚಾನ್ಸಸ್ಸು ತುಂಬ ಕಮ್ಮಿ. ಬಟ್ ಈ ವರ್ಷ ಸಿನಾರಿಯೋ ಕಂಪ್ಲೀಟ್ ಚೇಂಜ್ ಇದೆ.
ಹ್ಞೂ ಹ್ಞೂ
ಏನು ಈ ವರ್ಷ ಶ್ರೀಲಂಕಾ ಪೆಪ್ಪರು ಅವ್ರದ್ದು ಇಂಟರ್ನಲ್ ಕನ್ಸಂಪ್ಷನಿಗೆ ಆಗೋಷ್ಟು ಪೆಪ್ಪರ್ ಸಮೇತ ಅವ್ರ ಹತ್ರ ಈ ವರ್ಷ ಕ್ರಾಪ್ ಇರೋದು ಶಾರ್ಟೇಜ್, ತುಂಬ ಡ್ರಾಸ್ಟಿಕ್
ಅವರಲ್ಲಿಲ್ಲ. ಹಾಂ, ಶಾರ್ಟೇಜ್ ಇದೆ ಅವ್ರ ಹತ್ರ. ಹ್ಞೂ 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 ಹ್ಞೂ
ಇದು ಪೆಪ್ಪರ್ ಕ್ರಾಪ್ ಲಾಸು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನ್ನ ನಮ್ಮ ಸರ್ವೆ ಪ್ರಕಾರ ಶ್ರೀಲಂಕಾದಲ್ಲಿ ಈ ವರ್ಷ ಏನು ಬರುತ್ತೆ ಆ ಪೆಪ್ಪರ್ ಅವರು ಡೊಮೆಸ್ಟಿಕ್ ಕನ್ಸಂಪ್ಷನ್ಗೂ ಸಾಲಲ್ಲ, ಆ ಥರ ಪರಿಸ್ಥಿತಿ ಇದೆ.
ಹ್ಞೂ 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 ಹಾಂ
ಈವನ್ ವಿಯೆಟ್ನಾಮ್ ಸಹಿತ, ವಿಯೆಟ್ನಾಮ್ ತುಂಬ ಈ ವರ್ಷ ಕ್ರಾಪ್ ಕಮ್ಮಿ ಇದೆ. ಎಲ್ಲ ಹೇಳ್ತಾರೆ ಒನ್ ಸಿಕ್ಸ್ಟಿ ಒನ್ ಸೆವೆಂಟಿ ಅಂತ, ಬಟ್ ನಮ್ಮ ಇದ್ರ ಪ್ರಕಾರ one forty to one fifty ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದರ ಜೊತೆಗೆ ಶ್ ಚೈನಾದ್ದು ಪೆಪ್ಪರ್ ಡೊಮೆಸ್ಟಿಕ್ ಕನ್ಸಂಪ್ಷನ್ ತುಂಬ ಜಾಸ್ತಿ ಆಗಿದೆ, ತುಂಬ ಜಾಸ್ತಿ ಆಗಿದೆ.
ಹಾಂ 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 ಹ್ಞೂ ಹ್ಞೂ
ಲಾಸ್ಟ್ ಇಯರೇ ಒಂದು ಲಕ್ಷ ಟನ್ ಮೀರಿ ಕನ್ಸಂಪ್ಷನ್ ಇದೆ ಅಂತ ಇತ್ತು.
ಹ್ಞೂ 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 ಹಾಂ ಹಾಂ
ಈ ವರ್ಷ ಮತ್ತೆ ಫರ್ದರ್ ಇಂಪ್ರೂವ್ ಆಗುತ್ತೆ. ಚೈನಾ ವಿಯೆಟ್ನಾಮ್ದು ಪೆಪ್ಪರು ಮೋಸ್ಟ್ ಪ್ರಾಬಬಲಿ ಚೈನಾದ್ದು ಡೊಮೆಸ್ಟಿಕ್ ಕನ್ಸಂಪ್ಷನ್ನು ಮತ್ತು ಸ್ವಲ್ಪ ಅದರ್ ಇದಕ್ಕೆ ಮಾತ್ರ ಆಗಷ್ಟು ಇದಾಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಶ್ರೀಲಂಕಾ ವಿಯೆಟ್ನಾಮ್ದು ಪೆಪ್ಪರು ಪ್ರೈಸು ಕಂಟಿನ್ಯೂಸ್ ಆಗಿ ಹೈ ಹೋಗ್ತಾ ಇದೆ.
ಹ್ಞೂ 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 ಹೋಗ್ತಾ ಇದೆ. ಹಾಂ
ಆ್ಯಂಡ್ ಶ್ರೀಲಂಕಾ ಸಮೇತ ಪ್ರೈಸಸ್ಸು ಕಂಟಿನ್ಯೂಸ್ ಆಗಿ ಅಪ್ ಆಗ್ತಾ ಇದೆ.
ಹಾಂ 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 ಹಾಂ
ಈ ವರ್ಷ ವಿಯೆಟ್ನಾಮಿಂದಾಗಲಿ ಶ್ರೀಲಂಕಾದಿಂದಾಗಲಿ ಯಾವುದೇ ಅದರ್ ಕಂಟ್ರಿಯಿಂದ ನಿಮಗೆ ಇಂಡ್ಯಾಕ್ಕೆ ಪೆಪ್ಪರ್ ಬರೋಂಥ ಚಾನ್ಸಸ್ಸು ನೂರಕ್ಕೂ ತೊಂಬತ್ತೊಂಬತ್ತು ಭಾಗ ಇಲ್ಲ.
ಹಾಂ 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 ಹ್ಞೂ ಹ್ಞೂ ಇಲ್ಲ.
ಶ್ರೀಲಂಕಾದಿಂದ ಬರೋಕ್ಕೆ ಚಾನ್ಸಸ್ ಇದ್ದಿದ್ದು ಯಾಕೆ ಅಂದರೆ ಶ್ರೀಲಂಕಾದ್ದು ಏಯ್ಟ್ ಪರ್ಸೆಂಟು ಡ್ಯೂಟಿ ಇತ್ತು.
ಹಾಂ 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 ಹಾಂ
ಈವನ್ ಅಲ್ಲಿ ಇವತ್ತು seven thousand five hundred rupees ಅಂದರು ಏಯ್ಟ್ ಪರ್ಸೆಂಟ್ ಡ್ಯೂಟಿ ಕೊಟ್ಟರು, ಇಲ್ಲಿಗೆ ಇಂಡಿಯನ್ ಪ್ರೈಸಿಗೆ ವರ್ಕ್ ಆಗೋದು ಬರ್ತಾ ಇತ್ತು.
ಹ್ಞೂ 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 ಹ್ಞೂ
ಅಲ್ಲಿ ಡೊಮೆಸ್ಟಿಕ್ ಪ ಇದಕ್ಕೆ ಕ್ರಾಪ್ ಇಲ್ ಇಲ್ದಲ್ಲೇ ಇರೋದ್ರಿಂದ ಅಲ್ಲಿಂದ ಬರೋದು ಮುಗಿದೋದ ಸ್ಟೋರಿ.
ಹ್ಞೂ ಹ್ಞೂ
ವಿಯೆಟ್ನಾಮ್ದು ಇಂಡ್ಯಾಕ್ಕೆ ಬರೋಕ್ಕೆ ಫಿಫ್ಟಿ ಪರ್ಸೆಂಟ್ ಡ್ಯೂಟಿ ಇದೆ.
ಹ್ಞೂ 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 ಹ್ಞೂ
ಅಲ್ಲಿ already seven thousand five hundred to seven thousand six hundred dollar per ton ಇದೆ.
ಹ್ಞೂ ಹ್ಞೂ
ಅದು ಇಲ್ಲಿಗೆ ಫಿಫ್ಟಿ ಪರ್ಸೆಂಟ್ ಡ್ಯೂಟಿ ಕೊಟ್ಟು ಟ್ರಾನ್ಸ್ಪೋರ್ಟು ಆ್ಯಂಡ್ ಅದರ್ ಇದೆಲ್ಲ ಸೇರಿದರೆ ನಿಯರ್ಲಿ ತೌಸಂಡ್ ರುಪೀಸ್ ಬರುತ್ತೆ.
ಹ್ಞೂ ಮಾಡೋಂಥ ಬರುತ್ತೆ ಅಂಥ ಚಾನ್ಸಸ್ ಇಲ್ಲ, ಚಾನ್ಸಸ್ ಇಲ್ಲ.
ಹಾಗಾಗಿ ವಿಯೆಟ್ನಾಮಿಂದ ಬರೋದು ಚಾನ್ಸಸ್ ಇಲ್ಲ.
ಹ್ಞೂ ಹ್ಞೂ
ಬ್ರೆಜಿಲಿಂದಲೂ ಸೇಮ್ ಡ್ಯೂಟಿ ಪ್ರಾ ಇದೆ.
ಹ್ಞೂ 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 ಹ್ಞೂ
ಆಲ್ ಅದರ್ ಕಂಟ್ರೀಸ್ ಇಂದ ನಿಮಗೆ ಇಂಪೋರ್ಟ್ ಡ್ಯೂಟಿ ಜಾಸ್ತಿ ಇರೋದ್ರಿಂದ ಅದು ಯಾವುದು ಇಂಡಿಯಾಕ್ಕೆ ತಂದು ಮಾರ್ಕೆಟ್ ಮಾಡಿದರೆ ವರ್ಕೌಟ್ ಆಗಲ್ಲ.
ಹ್ಞೂ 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 ಬಿಸ್ನೆಸ್ ಮಾಡೋಕ್ಕಾಗಲ್ಲ ಅವರಿಗೆ. ಹ್ಞೂ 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 ಹ್ಞೂ
ಹಾಗಾಗಿ ಇದು ನನಗೆ ಅನ್ನಿಸ್ದಂಗೆ ಈ ವರ್ಷ ವರ್ಲ್ಡ್ ವೈಡ್ ಪೆಪ್ಪರ್ ಕ್ರಾಪ್ ಕಮ್ಮಿ ಇದೆ and world wide pepper consumption ಜಾಸ್ತಿ ಆಗ್ತಾ ಹೋಗ್ತಾ ಇದೆ, ಆಯಿತಾ.
ಹ್ಞೂ ಹ್ಞೂ ಶಾರ್ಟೇಜ್ ಇದೆ. ಹ್ಞೂ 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 ಹ್ಞೂ
ಹಾಗಾಗಿ ನನಗೆ ಇದು ಹೆಂಗೆ ಅನಿಸುತ್ತೆ ಅಂದರೆ it's a global pepper crisis ಥರ ಅನ್ನಿಸ್ತಾ ಇದೆ.
ಹ್ಞೂ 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 ಹ್ಞೂ
ಇದು demand and supply big gap ಕಾಣುತ್ತೆ ನನಗೆ.
ಗ್ಯಾಪ್ ಇದೆ. ಹಾಂ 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 ಹಾಂ
ಹಾಗಾಗಿ ಈ ವರ್ಷ ಬೇರೆ ಕಡೆಯಿಂದ ಬಂದು ಇಲ್ಲಿ ಕ್ರಾಪ್ ಡೌನ್ ಆಗಂಥ ಯಾವುದೇ ಸಾಧ್ಯತೆಗಳು ನನಗೆ ಕಾಣ್ತಾ ಇಲ್ಲ.
ಚಾನ್ಸಸ್ ಇಲ್ಲ. ಹ್ಞೂ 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 ಸೊ ಇದೇ ಫಸ್ಟ್ ಟೈಮ್ ನಾವು ಹೇಳ್ಬೋದು pepper price seven hundred cross ಆಗಿರೋದು, ಸೆವೆನ್ ಫಿಫ್ಟಿ ಕ್ರಾಸ್ ಆಗಿರೋದು, ಸೆವೆನ್ ಹಂಡ್ರೆಡ್ ಕ್ರಾಸ್ ಆಗಿತ್ತು, ಸೆವೆನ್ ಫಿಫ್ಟಿ ಕ್ರಾಸ್ ಆಗಿದೆ. ನಿನ್ನೆಯಿಂದ ನೋಡುವಾಗ ನಿಮ್ಮ ಬೋರ್ಡಲ್ಲಿ ಏಯ್ಟ್ ಹಂಡ್ರೆಡ್ ಫೈವ್ ರುಪೀಸಿಗೆ ನೀವು ಕೋಟ್ ಮಾಡಿದ್ದೀರಿ. ಫಸ್ಟ್ ಟೈಮ್ ಏಯ್ಟ್ ಹಂಡ್ರೆಡ್ ಒಂದು ಅಂದರೆ ರೈತರಲ್ಲಿ ನಮ್ಮ ಬೆಳೆಗಾರರಲ್ಲಿ ಒಂದು ಸಂಚಲನವನ್ನು ಸೃಷ್ಟಿಸುವಂಥ ಒಂದು ಬೆಲೆ ಇರ್ಬೋದು. ಆದರೂ ಮತ್ತು ಬೆಳೆಗಾರರಲ್ಲಿ ಒಂದು ಚರ್ಚೆ ಆಗ್ತದೆ, ಈ ವರ್ಷ ಕಾಫಿ ಪೆಪ್ಪರ್ ಪ್ರೈಸು ತೌಸಂಡ್ ರುಪೀಸನ್ನು ಕ್ರಾಸ್ ಆಗ್ಬೋದು, ತೌಸಂಡ್ ಟೂ ಹಂಡ್ರೆಡ್ ರುಪೀಸಿಗೂ ಕ್ರಾಸ್ ಆಗ್ಬೋದು ಅಂತ ಡಿಸ್ಕಷನ್ ಇದೆ. ಆ ಥರದ್ದು ಏನಾದ್ರು ಚಾನ್ಸಸ್ ಇದೆಯಾ ಈ ವರ್ಷದ ಫಿನಾಮಿನಲ್ಲಿ?
ನಾನು ಮೊದಲೇ ಹೇಳ್ದಂಗೆ ಈ ವರ್ಷ it's a global pepper crisis.
ಹಾಂ ಹಾಂ
ಇದು ಕನ್ಸಂಪ್ಷನ್ಗೂ ಈ ವರ್ಷದ ಇದು ಬೆಳೆಗೂ ತುಂಬ ದೊಡ್ಡ ಗ್ಯಾಪ್ ಇದೆ.
ಇದಕ್ಕೆ ಗ್ಯಾಪ್ ಇದೆ ಪ್ರೊಡಕ್ಷನ್ನಿಗೂ. ಹ್ಞೂ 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 ಹ್ಞೂ
ಹಾಗಾಗಿ ನೀವು ಹೇಳ್ತಾ ಇರೋ ನಂಬರ್ಸ್ ಅಲ್ದಲ್ಲೇ ಇನ್ನು ಅನದರ್ ದೊಡ್ಡ ನಂಬರ್ ಕಂಡ್ರು ನೀವೇನು ಆಶ್ಚರ್ಯ ಪಡೋಂಗಿಲ್ಲ.
ಹಾಂ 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 ಹಾಂ
ಇದು ಕಂಪ್ಲೀಟ್ಲಿ ಇದು ಕಮಾಡಿಟಿ ಟ್ರೇಡ್, ಇದು it's completely demand and supply.
ಹಾಂ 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 ಹ್ಞೂ ಹ್ಞೂ
ನಿಮಗೆ ಈ ವರ್ಷ ಇರೋ ಪರಿಸ್ಥಿತಿನಲ್ಲಿ ಈ ಡಿಮ್ಯಾಂಡನ್ನು ಅಷ್ಟು ಈಸಿಯಾಗಿ ಯಾರಿಗೂ ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತ ನಂಗೆ ಅನಿಸುತ್ತೆ.
ಹ್ಞೂ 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 ಆಗ್ತಿಲ್ಲ. ಹಾಂ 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 ಹಾಂ
ಆ್ಯಂಡ್ ನಮ್ಮ ಬೆಳೆಗಾರರು ಭಾಳ ಬುದ್ಧಿವಂತರಿದ್ದಾರೆ.
ಹಾಂ ಹಾಂ ಹಾಂ
ಅವರು ಈ ಥರ ಸಿಚುವೇಶನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊತಾರೆ, ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ನಾನು ನೋಡಿದ್ದೀನಿ ಇದನ್ನು ಕಾಫಿನಲ್ಲೂ ಬುದ್ಧಿವಂತರಿದ್ದಾರೆ.
ಹ್ಞೂ
ನನಗನ್ಸುತ್ತೆ ಒನ್ ಡೇ ಮೇ ಬಿ ಇದು ಕಮಾಡಿಟಿ ಟ್ರೇಡ್, ಇದನ್ನ ಏನು ಹೇಳೋಕ್ಕಾಗಲ್ಲ.
ಹ್ಞೂ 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 ಹ್ಞೂ
ನೀವು ಹೇಳ್ತಾ ಇರೋ ನಂಬರ್ನೆಲ್ಲ ಮೀರಿ ಇನ್ನೊಂದು ನಂಬರ್ನು ಬೇಕಾದ್ರೆ ನಾವು ನೋಡ್ಬೋದೇನೋ ಅಂತ ನನಗೆ ಅನಿಸುತ್ತೆ.
ಜನರು ಹೋಪ್ಸ್ ಇಟ್ಕೊಬೋದು ಹಾಗಾದ್ರೆ. ಹಾಂ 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 ಅಂದರೆ ಒಳ್ಳೆ ಒಂದು ಒಳ್ಳೆ ಗುಡ್ ನ್ಯೂಸನ್ನು ನೀವು ಹೋಪ್ಸ್ ಕೊಡ್ತಾ ಇದ್ದೀರಿ ಪ್ಲಾಂಟ್.
ಡೆಫಿನೆಟ್ಲಿ ಡೆಫಿನೆಟ್ಲಿ ನಾ ಹೇಳ್ದಂಗೆ
ಹಾಂ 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 ಹಾಂ
ಇಂಡಿಯಾದ ಸಿಚುವೇಶನ್ನೇ ಹೇಳೋದಾದರೆ ಇಂಡಿಯಾದಲ್ಲಿ ಈ ವರ್ಷ ನಾನು ಕಾಣದಲ್ಲೇ ಇರೋಷ್ಟು ಕಮ್ಮಿ ಕ್ರಾಪ್.
ಹಾಂ ಹಾಂ ಹ್ಞೂ ಹ್ಞೂ ಪ್ರೊಡಕ್ಷನ್ ಇದೆ.
ನಾನು ಇಷ್ಟು ದೊಡ್ಡ ಪ್ರೊಡಕ್ಷನ್ ಲಾಸನ್ನು ಪೆಪ್ಪರ್ನಲ್ಲಿ ನಾನು ನನ್ನ ನನ್ನ ಜೀವಮಾನದಲ್ಲಿ ನಾನು ನೋಡಿರಲಿಲ್ಲ.
ಹ್ಞೂ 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 ಹಾಂ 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 ಹಾಂ
ನನಗೆ ಗೊತ್ತಿದ್ದಂಗೆ ನೂರಕ್ಕೆ ಅರವತ್ತು ಪರ್ಸೆಂಟ್ ಬೆಳೆಗಾರರಿಗೆ ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ ಕ್ರಾಪ್.
ಹಾಂ ಹ್ಞೂ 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 ಹ್ಞೂ
ನೂರಕ್ಕೆ ಇನ್ನು ಇಪ್ಪತ್ತೈದು ಪರ್ಸೆಂಟ್ ಜನಕ್ಕೆ ಮೂವತ್ತರಿಂದ ನಲ್ವತ್ತು ಪರ್ಸೆಂಟು ಕ್ರಾಪ್.
ಹ್ಞೂ ಹ್ಞೂ ಹಾಂ ಕ್ರಾಪ್ ಇದೆ. ಹ್ಞೂ ಹ್ಞೂ
ಖಾಲಿ ಒಂದು ಐದರಿಂದ ಹತ್ತು ಪರ್ಸೆಂಟ್ ಜನಕ್ಕೆ ಮಾತ್ರ ಒಂದು ಎಪ್ಪತ್ತೈದು ಭಾಗ ಕ್ರಾಪು ಕಾಣುತ್ತೆ.
ಹಾಂ ಹಾಂ ಪರ್ಸೆಂಟ್ ಲಾಸ್ಟ್ ಇಯರಿಗೆ ಕಂಪೇರ್ ಮಾಡಿದರೆ. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇದು ಲೋಯೆಸ್ಟ್ ಕ್ರಾಪ್. ಇಲ್ಲಿ ಏನಾದರೂ ನಮ್ಮ ಡೊಮೆಸ್ಟಿಕ್ ಕನ್ಸಂಪ್ಷನ್ನ ಏನಾರು ಹ್ಯಾಂಡಲ್ ಮಾಡೋಕ್ಕೆ ಸಾಧ್ಯ ಇದ್ದರೆ ಸ್ವಲ್ಪ ನಮ್ಮ ಕ್ಯಾರಿ
ಹ್ಞೂ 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 ಹ್ಞೂ
ಸ್ಟಾಕ್ಗಳು ಹೆಲ್ಪ್ ಮಾಡ್ಬೋದು.
ಹ್ಞೂ ಹ್ಞೂ
ಅದರ್ವೈಸ್ ದೊಡ್ಡ ಗ್ಯಾಪ್ ಇದು, ದೊಡ್ಡ ಗ್ಯಾಪ್ ಇದು.
ಗ್ಯಾಪ್ ಇದೆ ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಬಗ್ಗೆ.
ಅದು ಅದು ಅಲ್ದಲ್ಲೇ ಮೊನ್ನೆ ಕುಂಭಮೇಳದಲ್ಲಿ ಕೋಟ್ಯಾಂತರ ಜನ ಮೂವ್ಮೆಂಟ್ ಆದರು.
ಹ್ಞೂ ಹ್ಞೂ
ನಲವತ್ತೈದು ದಿವಸದಲ್ಲಿ ಕೋಟ್ಯಾಂತರ ಜನ ಕುಂಭ ಕುಂಭಮೇಳ ಪ್ರಯುಕ್ತ ಮೂವ್ಮೆಂಟ್ ಆಯಿತು. ಆ ನಲವತ್ತೈದು ದಿವಸಗಳಲ್ಲಿ ಇಂಡಿಯಾದ್ದು ಮೂರು ತಿಂಗಳಕ್ಕಿಂತ ಜಾಸ್ತಿ ಇಂಡಿಯಾದ ಪೆಪ್ಪರ್ ಕನ್ಸಂಪ್ಷನ್ ಆ ನಲವತ್ತೈದು ದಿವಸದಲ್ಲಿ ಆಗಿದೆ. ಆ ಅದರ ದೆಸೆಯಿಂದ ಪೈಪ್ಲೈನಲ್ಲಿರೋ ಪೆಪ್ಪರ್ಗಳೇನಿತ್ತು ಅದೆಲ್ಲ ಖಾಲಿ ಆಯಿತು.
ಅದು ಒಂದು ಮೇಜರ್ ಫ್ಯಾಕ್ಟ್ರು. ನಮ್ಮ ಕನ್ಸಂಪ್ಷನ್ ಆಲ್ರೆಡಿ ನಮ್ಮ ಕನ್ಸಂಪ್ಷನ್ ಇನ್ಕ್ರೀಸ್ ಆಗ್ತಾಯಿತ್ತು. ಬರೀ ಒಂದು ಕುಂಭಮೇಳದಿಂದ ನಮ್ಮದು consumption another fifteen to twenty percent ನಮ್ಮದು ಈ ವರ್ಷದ ಕನ್ಸಂಪ್ಷನ್ ಜಾಸ್ತಿ ಆಗಿದೆ. ಮುಂಚೆನೇ ನಮ್ಮಲ್ಲಿ ಕನ್ಸಂಪ್ಷನ್ಗೂ ಪ್ರೊಡಕ್ಷನ್ಗೂ ಬಿಗ್ ಗ್ಯಾಪ್ ಕಾಣ್ತಾ ಇದೆ. ಅದರ ಮಧ್ಯೆ ಇವೆಲ್ಲ ಪಾಯಿಂಟ್ಗಳು ಆ್ಯಡ್ ಆಗಿದ್ದಾವೆ. ಹಾಗಾಗಿ ಈ ಸತಿ ಇಂಡಿಯಾದಲ್ಲಿ ಪೆಪ್ಪರ್ ಪ್ರೈಸಸ್ನ ಕಂಟ್ರೋಲ್ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ.
ಸಂತೋಷ್ ಅವರೇ, ಈಗ ನೀವು ಫಸ್ಟ್ ಟೈಮು ಕಾಫಿ ಒಂದು ಪ್ರೈಸನ್ನು ಓಪನ್ ಆಗಿ ನೀವು ಬೋರ್ಡಲ್ಲಿ ಡಿಸ್ಪ್ಲೇ ಮಾಡೋದ್ರ ಮೂಲಕ ಅದಕ್ಕೊಂದು ಅಥೆಂಟಿಕೇಟೆಡ್ ಆಗಿ ಜನರಿಗೆ, ಪ್ರತಿಯೊಬ್ಬ ಕಾಮನ್ ಪೀಪಲ್ಲಿಗೂ ಅದನ್ನು ಕಾಫಿ ರೇಟ್ ಏನು ಅಂತಂದರೆ ಬೋರ್ಡ್ ರೇಟು ಅನ್ನೋಂಗೆ ಮಾಡಿದ್ರಿ. ಸೊ ಈಗ ಒನ್ ಮಂತಿಂದ ನೀವು ಇದನ್ನು ಪೆಪ್ಪರನ್ನು ಕೂಡ ಓಪನ್ ಆಗಿ ಬೋರ್ಡಲ್ಲಿ ಹಾಕೋದ್ರ ಮೂಲಕ ಈಗ ಬೋರ್ಡ್ ರೇಟ್ ಏನು ಅನ್ನೋದು ಪೆಪ್ಪರಿಗೂ ಅದೊಂದು ಡೈಲಾಗ್ ಬಂದಿದೆ, ಬೋರ್ಡ್ ರೇಟ್ ಏನಿದೆ, ಬೋರ್ಡ್ ರೇಟ್ ಏನಿದೆ ಅಂತ ಹೇಳಿ. ಸೊ ಹಾಗಾಗಿ ಈಗ ರೈತರಿಗೆ ಏನಪ್ಪ ಅಂದರೆ, ಈಗ ಮುದ್ರೆ ಮನೆ ಕಡೆ ನೀವು ಪೆಪ್ಪರಿಗೆ ಅಟ್ರಾಕ್ಷನ್ ಆಗ್ತಾಯಿದೆ, ಆದರೆ ನೀವು ಬೈಯಿಂಗ್ ಸೀಮಿತ, ನಿಮ್ಮ ಸೀಮಿತ ಕಸ್ಟಮರ್ ಜೊತೆ ನೀವು ಬೈ ಮಾಡ್ತಾಯಿದ್ದೀರಿ ಅಂತ ಒಂದು ಇದೆ ಮಾತಾಡ್ತಾ ಇದ್ದಾರೆ. ಸೊ ಏನು ಹೇಳ್ತೀರಿ ಇದ್ರ ಬಗ್ಗೆ ನೀವು?
ನಾನು ತುಂಬ ವರ್ಷದ ಗ್ಯಾಪ್ ಮೇಲೆ ಈ ಬಿಸ್ನೆಸ್ಸಿಗೆ ಬಂದಿರೋದು. ಆ್ಯಂಡ್ ಡೊಮೆಸ್ಟಿಕ್ ಬಿಸ್ನೆಸ್ಸು ನಮಗೆ ಅಷ್ಟು ಗೊತ್ತಿರಲಿಲ್ಲ. ಈ ಒಂದು ನಾನು ಎರಡು ಸಾವಿರದ ಹದಿನೈದು ಹದಿನಾರನಲ್ಲಿ ಬಿಸ್ನೆಸ್ ಮಾಡಿದಾಗಲೂ ನಮ್ಮ ಮೇಜರ್ ಬಿಸ್ನೆಸ್ ಎಕ್ಸ್ಪೋರ್ಟ್ ಆಗಿತ್ತು. ಈವನ್ ಪೆಪ್ಪರಲ್ಲೂ ನಾವು ಮೇಜರ್ ಎಕ್ಸ್ಪೋರ್ಟ್ ಮಾಡ್ತಾಯಿದ್ದು, ಅದು ಅದು ಬಿಟ್ಟು ಮಸಾಲಾ ಕಂಪ್ನಿಗಳಿಗೆ ಕೊಡ್ತಾಯಿದ್ದು ಬಿಟ್ಟರೆ ಡೊಮೆಸ್ಟಿಕ್ ಬೇರೆ ಕನ್ಸಂಪ್ಷನ್ ಬಗ್ಗೆ ನಮಗೆ ನೆಟ್ವರ್ಕಿಂಗು ಇಲ್ಲ,
ಇರಲಿಲ್ಲ. ಹಾಂ ಹಾಂ
ಸೀಮಿತ ನಮ್ಮ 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 ಸೆಲ್ಲಿಂಗ್ ಇದು ಸೀಮಿತ ಇದರಲ್ಲಿ ನಡೀತಾ ಇತ್ತು. ಈಗ ನನಗಿರೋ ಹೊಸ ಎಂಟ್ರಿ, ನಾವು ಹೊಸ ಎಂಟ್ರಿ ಥರನೇ ಆಗಿದೆ.
ಹಾಂ ಹಾಂ
ನಾವು ಎಷ್ಟೇ ಮಾರ್ಕೆಟಿಂಗ್ ಬಗ್ಗೆ ವರ್ಕ್ ಮಾಡಿದರೂ ಒಂದು ಲೆವೆಲ್ಲಿನ ಪೆಪ್ಪರ್ ಮಾತ್ರ ನನಗೆ ಕನ್ಸಂಪ್ಷನ್ ಮಾಡೋಕ್ಕಾಗುತ್ತೆ.
ಹ್ಞೂ ಹ್ಞೂ ಮಾಡೋಕ್ಕಾಗೋದು. ಹ್ಞೂ ಹ್ಞೂ
ಹಾಗಾಗಿ ನಾನು ನನ್ನ ಕಾಫಿ ಕೊಟ್ಟಿರೋ ನನ್ನ ಬೆಳೆಗಾರರದ್ದು ಪೆಪ್ಪರ್ನ ಮಾತ್ರ ಮಾರ್ಕೆಟಿಂಗು ತಗೊಂಡು ಮಾರ್ಕೆಟಿಂಗ್ ಮಾಡ್ತಾಯಿದ್ದೀನಿ.
ಹ್ಞೂ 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 ಸದ್ಯಕ್ಕೆ ನೀವು ತಗೊಳ್ತಾ ಇದ್ದೀರಿ. ಹ್ಞೂ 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 ಹ್ಞೂ
ನಮ್ಮ ಟೀಮ್ ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ನಾವು ಡೆಫಿನೆಟ್ಲಿ ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀವಿ, ಮಾರ್ಕೆಟಿಂಗ್ ಇದನ್ನು ಎಸ್ಟಾಬ್ಲಿಷ್ ಮಾಡೋಕ್ಕೆ ಎಫರ್ಟ್ ಹಾಕ್ತಾಯಿದ್ದೀವಿ.
ಹ್ಞೂ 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 ಹ್ಞೂ
ಮುಂದಿನ ದಿವಸಗಳಲ್ಲಿ ನಾವು ಎಲ್ಲರಿಂದಲೂ ಪೆಪ್ಪರ್ ತಗೊಂಡು ಅದನ್ನು ಮಾರ್ಕೆಟಿಂಗ್ ಮಾಡೋಕ್ಕೆ ನಮ್ಮ ಕೈಲಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಹ್ಞೂ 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 ಹ್ಞೂ
ಇನ್ನೇನು ಅನದರ್ ಫಿಫ್ಟೀನ್ ಮಂತ್ಸ್ ಒನ್ ಮಂತಲ್ಲೇ ನಾವು ಅದನ್ನು ಮಾಡಬೇಕು ಅಂತ ಎಫರ್ಟ್ ಹಾಕ್ತಾಯಿದ್ದೀವಿ.
ಹ್ಞೂ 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 ಹಾಕ್ತಾಯಿದ್ದೀರಿ. ಹಾಂ
ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ನಾವು ನಮ್ಮ ಬೆಳೆಗಾರರಿಂದ ಮಾತ್ರ, ನಮ್ಮ ಬೆಳೆಗಾರರು ಅಂದರೆ ನಮಗೆ ಕಾಫಿ ಕೊಡ್ತಾ ಇದ್ದ ನಮ್ಮ ರೆಗ್ಯುಲರ್ ಬೆಳೆಗಾರರ ಕಸ್ಟಮರ್ಸ್ ಏನಿದ್ರು ಅವರಿಂದ ಮಾತ್ರ ನಾವೀಗ ಬೈ ಮಾಡಿ ಮಾರ್ಕೆಟ್ ಮಾಡೋಕ್ಕೆ ನಮಗೆ ಸಾಧ್ಯ ಆಗ್ತಿದೆ.
ಹಾಂ ಹಾಂ ಗೊತ್ತಾಯಿತು. ಕಸ್ಟಮರ್ ಏನಿದ್ದಾರೆ. ಹ್ಞೂ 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 ಹ್ಞೂ
ಮುಂದಿನ ದಿವಸಗಳಲ್ಲಿ ನಾವು ಎಲ್ಲ ಅವನು ಮಾರ್ಕೆಟ್ ಮಾಡೋಷ್ಟು ಕೇಪಬಿಲಿಟಿ ನಮಗೆ ಬರುತ್ತೆ. ನಮ್ಮ ಟೀಮ್ ಅದರ ಮೇಲೆ ವರ್ಕ್ ಮಾಡ್ತಾಯಿದೆ.
ಅಂಥ ದಿನಗಳು ಬೇಗ ಬಂದರೆ ಎಲ್ಲ ಬೆಳೆಗಾರರಿಗೂ ಒಳ್ಳೆಯ ಒಂದು ಪ್ರೈಸ್ ಸಿಗ್ಬೋದು.
<laughs> ಗ್ಯಾರಂಟಿ.
ಮತ್ತು ಈಗ ಟೋಟಲಿ ಓವರಾಲ್ ಆಗಿ ಇಂಡಿಯನ್ ಪೆಪ್ಪರ್ ಇರ್ಬೋದು ಅಥವಾ ಇಂಟರ್ನ್ಯಾಷನಲ್ ಪೆಪ್ಪರಲ್ಲಿ ಏನು ಮೇಜರ್ ಬೆಳವಣಿಗೆಗಳು ನಡೀತಾ ಇದೆ? ಒಂದು ಈ ಜಿ ಎಸ್ ಟಿ ಕೂಡ ಈಗ ಸೆಂಟ್ರಲ್ ಗೌರ್ಮೆಂಟ್ ಜಿ ಎಸ್ ಟಿನೂ ಕೂಡ ತೆಗೆದುಹಾಕಿದೆ ಪೆಪ್ಪರ್ ಎಕ್ಸ್ಪೋರ್ಟ್ ಮೇಲೆ ಅಂತ ಹೇಳಿದೆ.
ಇಲ್ಲ ಇಲ್ಲ, ಅದು ಜಿ ಎಸ್ ಟಿ ತೆಗೆದಿರೋದು ಬೆಳೆಗಾರರಿಂದ ಮಾತ್ರ.
ಹಾಂ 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 ಟ್ರೇಡ್ ಟು ಟ್ರೇಡ್ ಇದೆ.
ಟ್ರೇಡ್ ಟು ಟ್ರೇಡ್ ಇದೆ, ಟ್ರೇಡ್ ಟು ಟ್ರೇಡ್ ಅದು ಇದೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಕರ್ನಾಟಕದಲ್ಲಿ ಎಂಟ್ರಿ ಆದರೆ ಎ ಪಿ ಎಮ್ ಸಿನೂ ಇದೆ, ಅದೆಲ್ಲ ಇದೆ.
ಹ್ಞೂ ಹ್ಞೂ
ಬಟ್ ಅದೇ ಸದ್ಯದ ಪರಿಸ್ಥಿತಿಲಿ ಇಂಡಿಯಾದಲ್ಲಿ ಇಂಡಿಯಾಕ್ಕೆ ಇಂಪೋರ್ಟ್ ಆಗಿ ಅಲ್ಲ ಬರೋಂಥ ಪೆಪ್ಪರ್ಗೆ ಅವಕಾಶ ಕಮ್ಮಿ ಇದೆ.
ಹ್ಞೂ ಹ್ಞೂ ಇಲ್ಲ, ಕಡಿಮೆ ಇದೆ. ಹಾಂ ಹಾಂ
ಎಲ್ಲ ಕಂಟ್ರಿಗಳಲ್ಲೂ ಅಲ್ಲಲ್ಲಿ
ಹ್ಞೂ ಹ್ಞೂ
ನೇ ಕ್ರಾಪ್ ಕಮ್ಮಿ ಇರೋದ್ರಿಂದ ಅವ್ರವ್ರಿಗೆ ಕನ್ಸಂಪ್ಷನ್ಗೆ ಅವ್ರಿಗೆ ರೆಗ್ಯುಲರ್ ಅವರ ಸಪ್ಲೈ ಟಿ ಒಳಗಡೆನೇ ಸಪ್ಲೈ ಮಾಡೋಕ್ಕೆ ಅವ್ರಿಗೆ ಶಾರ್ಟ್ ಇದೆ.
ಅಲ್ಲಿಗೆ ಕಮ್ಮಿ, ಅವ್ರವ್ರಿಗೆ ಕನ್ಸಂಪ್ಷನ್ ಮಾತ್ರ. ಹ್ಞೂ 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 ಹ್ಞೂ
ಇನ್ನು ಇಂಡಿಯಾದಲ್ಲಿ ಒಂದಷ್ಟು ಇ ಒ ಯುಗಳಿದೆ, ಅವ್ರುಗಳಿಗೆ ಎಲ್ಲ ಬ್ರೆಜಿಲ್ಲು, ಇಂಡೋನೇಷ್ಯಾ ಎಲ್ಲ ಕಡೆಯಿಂದಲೂ ಕ್ರಾಪು ಬಂದು ರೀ ಎಕ್ಸ್ಪೋರ್ಟ್ ಆಗುತ್ತೆ.
ಹ್ಞೂ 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 ಬರ್ತಾಯಿದೆ. ಹ್ಞೂ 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 ಎಫೆಕ್ಟ್ ಆಗಲ್ಲ.
ಅದು ನಮ್ಮ ಇಂಟರ್ನಲ್ ಇದಕ್ಕೆ ಏನು ಎಫೆಕ್ಟ್ ಆಗಲ್ಲ.
ಹ್ಞೂ ಹ್ಞೂ ಈಗ ನಿಮ್ಮ ಬೋರ್ಡ್ ರೇಟಿಗೂ ಮತ್ತು ಲೋಕಲಲ್ಲಿ ಕೋಟ್ ಮಾಡೋ ರೇಟಿಗೂ ತುಂಬ ಡಿಫ್ರೆನ್ಸ್ ಇದೆ. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ ನಿಮ್ಮ ರೇಟು ಇವತ್ತು ಎಂಟುನೂರೈದು ಕೋಟ್ ಮಾಡಿದಿರಿ, ಬೇರೆ ಕಡೆನ ಹೋಲಿಸುವಾಗ ಏಳ್ನೂರೈವತ್ತು ಅದಕ್ಕಿಂತ ಕೆಳಗಡೆ ಇದೆ. ಏನು ಇಷ್ಟು ಡಿಫ್ರೆನ್ಸು ಈ ಮಾರ್ಕೆಟಲ್ಲಿ ಕಾಣ್ತಾ ಇದೆ ನಿಮಗೂ ಮತ್ತು ಲೋಕಲ್ ಬೇರೆ ಒಂದು ಟ್ರೇಡರ್ಸ್ ಮಧ್ಯೆನ?
ಆ್ಯಕ್ಚುಲಿ ಈಗಿರೋ ಎಲ್ಲ ಸಿಚುವೇಶನ್ ನೋಡಿದರೆ ಈಗಿರೋ ಸಿಚುವೇಶನ್ನಲ್ಲಿ ನನಗೆ ಇವತ್ತು ಇವತ್ತು pepper nine forty to nine fifty rupees rate quote ಆಗಬೇಕಾಗಿತ್ತು ಅಂತ ಅನಿಸುತ್ತೆ ನನಗೆ.
ಹ್ಞೂ ಹ್ಞೂ
ಅದು ಕರೆಕ್ಟು ಪ್ರೈಸ್. ಅದು ಇವತ್ತಿನ ಎಲ್ಲ ಇವತ್ತಿನ ಗ್ರೌಂಡ್ ಸಿಚುವೇಶನ್ ನೋಡಿದರೆ nine hundred to nine hundred nine forty to nine fifty rupees ಇವತ್ತಿಂದು price ಇರಬೇಕಾಗಿತ್ತು ಅಂತ ಅನಿಸ್ತಾ ಇದೆ.
ಓಹೋ
ನಾನು ಕೋಟ್ ಮಾಡಿರೋದೇ ಅಂಡರ್ ಕೋಟ್ ಅನ್ನೋ ಥರ ಫೀಲ್ ನನಗಾಗ್ತಾ ಇದೆ.
ಓ
ನನಗೆ ಮಾರ್ಕೆಟ್ ಮಾಡೋಕ್ಕಾಗಿರೋದು ಇಷ್ಟೇ, ಆ್ಯಕ್ಚುಲ್ ನಾನು ಅಲ್ಲಿವರೆಗೂ ಮಾರ್ಕೆಟ್ ಮಾಡ್ಬೋದು ಅನ್ನೋದೊಂದು ಗ್ಯಾಪ್ ನನಗೆ ಕಾಣ್ತಾ ಇದೆ.
ಓಹೋ
ಇನ್ನು ಉಳಿದರದ್ದು ಅವ್ರು ತುಂಬ ವರ್ಷದಿಂದ ಪೇಪರಲ್ಲಿದ್ದಾರೆ, ಅವ್ರದ್ದು ಏನು ಐಡಿಯಾಸ್ ಇದೆ ನನಗೆ ಗೊತ್ತಿಲ್ಲ. ನಾನು ತುಂಬ ಪೇಪರ್ ಟ್ರೇಡರ್ಸ್ಗಳ ಜೊತೆ ಮಿಂಗಲ್ ಆಗಿಲ್ಲ, ನನಗೆ ಅವ್ರ ಸಿಚುವೇಶನ್ ಗೊತ್ತಿಲ್ಲ.
ಓಕೆ. ಹ್ಞೂ
ಬಟ್ ನನಗೆ ಅನ್ನಿಸ್ತಿರೋದು ಇವತ್ತು ನಾನು ಮಾರ್ಕೆಟಿಂಗ್ನ ನೈನ್ ಫಾರ್ಟಿ ನೈನ್ ಫಿಫ್ಟಿವರೆಗೂ ಇವತ್ತಿನ ದಿವಸನೇ ಮಾಡ್ಬೋದಿತ್ತು. ಹಾಗಾಗಿ ಅದ್ರ ಬಗ್ಗೆ ನೋಡೋಣ, ಕಾಲ ಆನ್ಸರ್ ಮಾಡುತ್ತೆ, ನಾನು ಕರೆಕ್ಟೋ ಬೇರೆಯವ್ರು ಕರೆಕ್ಟೋ ಅನ್ನೋದು.
ಹಾಂ ಓಕೆ. ಹಾಂ
ನೀವು ಯಾವಾಗಲೂ ಹೇಳ್ತಾ ಇದ್ರಿ, ನಿಮ್ಮ ಹತ್ರ ಬಂದರೆ ನೀವು ಬೆಳೆಗಾರರೋ ನೀವು ಟ್ರೇಡರೋ ಗೊತ್ತಾಗೋದಿಲ್ಲ ನೀವು ಅಂತ. ನಾನು ಪ್ಲಾಂಟೇಷನ್ ಕಮ್ಯುನಿಟಿಯಿಂದ ಎಮರ್ಜ್ ಆಗಿರೋ ವ್ಯಾಪಾರಸ್ಥ ನಾನು. ನನ್ನ ನಾನು ಇಲ್ಲಿವರೆಗೂ ಕಳೆದಿರೋ ನನ್ನ ಎಂಟೈರ್ ಜೀವನ ನಾನು ಬೆಳೆಗಾರರ ಜೊತೆನೇ ಕಳೆದಿರೋದು.
ಜೊತೆನೆ. ಹ್ಞೂ ಹ್ಞೂ
ನನ್ನ ಎಲ್ಲ ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ನನ್ನ ಸ್ನೇಹಿತರು, ನನ್ನ ಬಳಗ, ನನ್ನ ಎಲ್ಲ ನನ್ನ ಎಲ್ಲ ನನ್ನ ಕಾಲನೂ ನಾನು ನನ್ನ ಬೆಳೆಗಾರರ ಜೊತೆನೇ ಕಳೆದಿರೋದು. ವ್ಯಾಪಾರಸ್ಥರ ಜೊತೆ ನಾನು ನನ್ನ ಜೀವನದ ಒಂದು ಪರ್ಸೆಂಟ್ ಕಾಲನೂ ಕಳೆದೂ ಇಲ್ಲ. ನನಗೆ ಅವರೊಟ್ಟಿಗೆ ಒಂದು ಯಾವುದೇ ರೀತಿ ರಿಲೇಷನ್ಶಿಪ್ಪು ಇಲ್ಲ.
ಹಾಂ ಹಾಂ
ಹಾಗಾಗಿ ನಾನೀಗ ರಿಟೈರ್ಡ್ ಆಗಿ ಹೋದರೆ ವಾಪಸ್ ಹೋಗೋದು ನನ್ನ ತೋಟಕ್ಕೆ. ರಿಟೈರ್ಮೆಂಟ್ ಅಂತ ಯೋಚನೆ ಮಾಡೋತ್ತಿಗೆಲ್ಲ ತೋಟದಲ್ಲಿ ಮನೆ ಇದನ್ನು ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ತೀವಿ ನಾವು.
ಹಾಂ
ನಮ್ಮ ರಿಟೈರ್ಮೆಂಟು ನಾವು ತೋಟಕ್ಕೆ ಹೋಗಿ ಕಾಲ ಕಳೆಯೋದು.
ಹ್ಞೂ
ಹಾಗಾಗಿ ನಮ್ಮದು ನನ್ನ ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ನಾನು ನನ್ನ ಚೇರಿಗೆ ಬಂದು ಕೂತರೂ ನನ್ನ ನಾನು ಪ್ರೈಸ್ ಫಿಕ್ಸ್ ಮಾಡೋತ್ತಿಗೂ ಯಾವಾಗಲೂ ನನಗೆ ನಾನು ಬೆಳೆಗಾರನ ಥರನೇ ಯೋಚನೆ ಮಾಡೇ ನಾನು ವ್ಯಾಪಾರ ಮಾಡೋದು, ಬೆಳೆಗಾರನ ಥರ ಯೋಚನೆ ಮಾಡೇ ರೇಟ್ ಫಿಕ್ಸ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅದೇ ನನ್ನ ಅದೇ ನಂದು ಆ್ಯಟಿಟ್ಯೂಡು ಇಲ್ಲೂ ಇದಾಗತ್ತೆ.
ಹ್ಞೂ
ನನಗೆ ಪೆಪ್ಪರ್ ಈ ಸತಿ ಎಲ್ಲಿ ಯಾವ ರೀತಿ ನೋಡಿದರೂ ನನಗೆ ಪೆಪ್ಪರ್ ಈ ಸತಿ ಸ್ಟಾರ್ಟಿಂಗಿಂದ ಏಯ್ಟ್ ಹಂಡ್ರೆಡ್ ಮೇಲೆ ಇರಬೇಕು ಅನ್ನೋದೊಂದು ನನಗೆ ಅನ್ನಿಸ್ತಾ ಇತ್ತು ಯಾವಾಗಲೂ. ಶುರುವಿಂದ ಬೆಳೆಗಾರರಿಗೆ ಅಟ್ಲೀಸ್ಟ್ ಏಳ್ನೂರೈವತ್ತು ರೂಪಾಯಿ ರೇಟ್ ಸಿಕ್ಕಬೇಕು ಅನ್ನೋದು ನಂದು ಅಭಿಲಾಷೆ ಇತ್ತು.
ಹ್ಞೂ ಹ್ಞೂ
ಅದಕ್ಕಿಂತ ಕಮ್ಮಿಗೆ ಸಿಕ್ಕಿ ಮುಂದೆ ಯಾವತ್ತೂ ದೊಡ್ಡ ರೇಟ್ ನೋಡಿದಾಗ ನನಗೆ ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಿರಲಿಲ್ಲ.
ರೇಟ್ ಸಿಕ್ಕಲಿಲ್ಲ.
ಬಿಸ್ ನನಗೆ ಇದು ತುಂಬ ಜನ ಬೆಳೆಗಾರರೇ ಕೇಳಿದರು, ಅಲ್ಲ ಏಳ್ನೂರ ಮೂವತ್ತೈದು ರೂಪಾಯಿ ಹಾಕಿದರು ನಿಮಗೆ ಕೊಡ್ತಾರೆ, ನೀವು ಯಾಕೆ ಏಳ್ನೂರ ಅರವತ್ತೈದು ಹಾಕಿದ್ದೀರಿ ಅಂತ.
ಹಾಂ
ಅದು ನನ್ನ ಮನೋಭಾವ. ನನಗೆ ಏಳ್ನೂರ ಅರವತ್ತೈದು ಸಮೇತ ನಾನು ಕಮ್ಮಿಲಿ ಕೊಡ್ತಿದ್ದೀನಿ ಅನ್ನೋ ಫೀಲಿಂಗೇ ನನಗೆ, ಅದು ಜಾಸ್ತಿ ಅನ್ನೋ ಫೀಲಿಂಗ್ ಇಲ್ಲ.
ಹಾಂ ಹಾಂ ಹಾಂ
ಆದರೆ ನನಗೆ ಮಾರ್ಕೆಟ್ ಅವತ್ತು ಮಾಡೋಕ್ಕಾಗ್ತಿದ್ದಿದ್ದು ಏಳ್ನೂರ ಅರವತ್ತೈದು ಮಾತ್ರ, ಈಗ ನನಗೆ ಮಾಡೋಕ್ಕಾಗ್ತಿರೋದು ಎಂಟುನೂರ ಐದು ಮಾತ್ರ.
ಹ್ಞೂ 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 ಹ್ಞೂ
ಆದರೆ ಇದೆಲ್ಲವೂ ನನ್ನ ಲೆಕ್ಕ ರೇಟ್, ನನ್ನ ಭಾವನೆಯಲ್ಲಿ ಇವೆಲ್ಲ ರೇಟು ಕಮ್ಮಿನೇ.
ಹ್ಞೂ ಹ್ಞೂ ಕಡಿಮೆ ಅಂತ. ಹಾಂ ಹಾಂ
ಹಾಗಾಗಿ ನನ್ನ ಪ್ರಯತ್ನ ನಾನು ಮಾಡ್ತಾ ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ
ಬೆಳೆಗಾರರಿಗೆ ಶುರುವಿಂದ ಒಂದು ಒಳ್ಳೆ ಒಂದು ಪ್ರೈಸ್ ಸಿಕ್ಕಿದರೆ ನನಗೆ ಅದೊಂದು ಸಂತೃಪ್ತ ಭಾವನೆ ಕೊಡುತ್ತೆ.
ಹ್ಞೂ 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 ಹ್ಞೂ
ನಾನು ಆಗಲೇ ಬಿಸ್ನೆಸ್ಸಿಗೆ ಬಂದು ಇದು ನಲವತ್ತನೇ ವರ್ಷ ಆಯಿತಾ. ನಲವತ್ತು ವರ್ಷ ಆದಮೇಲೆ ಇನ್ನು ನಮಗೆ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಇಂಪಾರ್ಟೆಂಟು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ನನ್ನ ಬೆಳೆಗಾರರ ಕುಟುಂಬಕ್ಕೆ ನಾನು ಜಾಸ್ತಿ ಜಾಸ್ತಿ ಬೆಲೆನ ಕೊಡಿಸಿದಷ್ಟು ನನಗದು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಜಾಸ್ತಿ ಅನಿಸುತ್ತೆ.
ಹ್ಞೂ
ಸುಮಾರಷ್ಟು ಜನಕ್ಕೆ ವ್ಯಾಪಾರಸ್ಥರಿಗೆ ಇವೆಲ್ಲ ಅರ್ಥನೇ ಆಗಲ್ಲ.
ಹಾಂ
ನಾವು ಬೇಸಿಕಲಿ ನಾವು ವ್ಯಾಪಾರಸ್ಥರಲ್ಲ, ನಾವು ವ್ಯಾಪಾರಸ್ಥನ ಸೀಟಲ್ಲಿ ಕೂತಿರೋ ಬೆಳೆಗಾರ ನಾನು.
ಹ್ಞೂ ಹ್ಞೂ <laughs>
ಹಾಗಾಗಿ ಸುಮಾರಷ್ಟು ಕ್ವಶನ್ಗಳು ವ್ಯಾಪಾರದ ದೃಷ್ಟಿಯಿಂದ ನೋಡಿದರೆ ನಾನೂ ಅರ್ಥ ಆಗಲ್ಲ, ನನ್ನ ವ್ಯಾಪಾರದ ಶೈಲಿನೂ ಅರ್ಥ ಆಗಲ್ಲ.
ಹಾಂ, ಧನ್ಯವಾದಗಳು ಸಂತೋಷ್ ಅವರೇ. ಇದುವರೆಗೂ ಒಂದು ಕಾಳುಮೆಣಸು ಉದ್ದಿಮೆ ಬಗ್ಗೆ, ನೀವು ಒಂದು ಕಾಳುಮೆಣಸು ಉದ್ದಿಮೆಗೆ ಎಂಟ್ರಿ ಕೊಟ್ಟು ಏನು ಸಂಚಲನ ಸೃಷ್ಟಿಸಿದ್ರಿ, ಅದರ ಬೆಳವಣಿಗೆಗಳ ಬಗ್ಗೆ ನಮ್ಮ ಬೆಳೆಗಾರರಿಗೆ ಮತ್ತು ವೀಕ್ಷಕರಿಗೆ ಭಾಳಷ್ಟು ಮಾಹಿತಿಗಳನ್ನು ಕೊಟ್ಟಿದ್ದೀರಿ. ಈ ಒಂದು ಸಂದರ್ಭದಲ್ಲಿ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ನಿಮ್ಮ ಕಾಫಿ ಮತ್ತು ಕಾಳುಮೆಣಸು ಉದ್ದಿಮೆ ಇನ್ನೂ ಎತ್ತರಕ್ಕೆ ಬೆಳೆದು ಬೆಳೆಗಾರರಿಗೆ ಮತ್ತು ನಮ್ಮ ಕಮ್ಯುನಿಟಿಗೆ ಹೆಚ್ಚಿನ ಒಂದು ಸೇವೆ ನಿಮ್ಮಿಂದ ಸಿಗಲಿ, ಅದರ ಒಂದು ಬೆನಿಫಿಟ್ಸ್ ಬೆಳೆಗಾರರಿಗೂ ಕೂಡ ಸಿಗಲಿ. ಈ ಒಂದು ವಿಶೇಷವಾದಂತಹ ಸಂದರ್ಶನವನ್ನು ವೀಕ್ಷಣೆ ಮಾಡಿದಂತಹ ಎಲ್ಲ ವೀಕ್ಷಕರಿಗೂ ಕೂಡ ನನ್ನ ಧನ್ಯವಾದಗಳು.